ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru. ನಗರದ ಬನ್ನೂರು ರಸ್ತೆಯಲ್ಲಿರುವ ಎಟಿಎಂಇ ಇಂಜಿನಿಯರಿಂಗ್ ಕಾಲೇಜಿನ ಸಿವಿಲ್ ಮತ್ತು ಮೆಕ್ಯಾನಿಕಲ್ ವಿಭಾಗಗಳಲ್ಲಿನ ಪ್ರಯೋಗಾಲಯಗಳಿಗೆ ಪ್ರತಿಷ್ಠಿತ ರಾಷ್ಟ್ರೀಯ ಎನ್ಎಬಿಎಲ್ ಮಂಡಳಿಯ ಮಾನ್ಯತೆ ದೊರೆತಿದೆ. ರಾಷ್ಟ್ರೀಯ ಪ್ರಯೋಗಾಲಯಗಳ ಪರೀಕ್ಷೆ ಮತ್ತು ಮಾಪನಾಂಕ ನಿರ್ಣಯ ಎನ್ಎಬಿಎಲ್ ಮಂಡಳಿಯಿಂದ ನಾಲ್ಕು ವರ್ಷಗಳ ಅವಧಿಗೆ ಈ ಮಾನ್ಯತೆ ಲಭಿಸಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಲ್ ಬಸವರಾಜ್ ತಿಳಿಸಿದರು. ತಾಂತ್ರಿಕ ಶಿಕ್ಷಣ ಮತ್ತು ಸಂಶೋಧನೆಗಳಿಗೆ ಶ್ರೇಷ್ಠ ಗುಣಮಟ್ಟದ ಭರವಸೆಯನ್ನು ನೀಡುವಲ್ಲಿ ಈ ಮಾನ್ಯತೆಯು ಅತ್ಯಂತ ಪ್ರಮುಖವಾಗಿದೆ ಎಂದರು. ಕಾಲೇಜು ತನ್ನ ಈ ಗುರುತರವಾದ ಸಾಧನೆಯ ಮೂಲಕ ದೇಶದಲ್ಲೇ ಎನ್ಎಬಿಎಲ್ ಮಾನ್ಯತೆ ಪಡೆದಿರುವ ಪ್ರಯೋಗಾಲಯಗಳನ್ನು ಹೊಂದಿರುವ ಕೆಲವೇ ಇಂಜಿನಿಯರಿಂಗ್ ಕಾಲೇಜುಗಳ ಪೈಕಿ ಒಂದೆನಿಸಿದ್ದು, ತಾಂತ್ರಿಕ ಶಿಕ್ಷಣ ನೀಡುವ ಪ್ರತಿಷ್ಠಿತ ಸಂಸ್ಥೆಗಳ ಭರವಸೆಪೂರ್ಣ ಪಟ್ಟಿಯಲ್ಲಿ ಕಾಲೇಜು ಮುಂಚೂಣಿಗೆ ತಂದು ನಿಲ್ಲಿಸಿದೆ ಎಂದು ಹೇಳಿದರು. ಎನ್ಎಬಿಎಲ್ ಮಾನ್ಯತೆ ಪಡೆದಂತಹ ಪ್ರಯೋಗಾಲಯಗಳಲ್ಲಿ ಸರ್ಕಾರಿ ಮತ್ತು ಖಾಸಗಿ ವಲಯಗಳ ಮೂಲಕ ನಿರ್ಮಿಸಿರುವ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸುವ ಮಣ್ಣು, ಜಲ್ಲಿ, ಮರಳು, ಇಟ್ಟಿಗೆ, ಕಬ್ಬಿಣ ಹಾಗೂ ಸಿಮೆಂಟ್ ಸೇರಿದಂತೆ ಬಹುತೇಕ ಸಾಮಗ್ರಿಗಳ ಗುಣಮಟ್ಟವನ್ನು ಅಂತಾರಾಷ್ಟ್ರೀಯ ಮಾನದಂಡಕ್ಕನುಗುಣವಾಗಿ ನಿರ್ದಿಷ್ಟ ಪರೀಕ್ಷೆಗಳನ್ನು ನಡೆಸಿ ನಿಖರವಾದ ವರದಿಯನ್ನು ಪಡೆಯಬಹುದಾಗಿದ್ದು, ಈ ಗುಣಮಟ್ಟದ ವರದಿಯು ಕೇವಲ ಭಾರತದಲ್ಲಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲೂ ಮಾನ್ಯತೆ ಹೊಂದಿರುತ್ತದೆ ಎಂದರು. ಈ ಸಾಧನೆಯ ಹಿಂದೆ ಕಾಲೇಜಿನ ಅಧ್ಯಾಪಕ ವೃಂದ, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳ ನೈಪುಣ್ಯತೆ, ಅವಿರತ ಶ್ರಮ ಮತ್ತು ಪ್ರಯತ್ನಕ್ಕೆ ಸಾಕ್ಷಿಯಾಗಿದೆ ಎಂದರು. ಈ ಮಾನ್ಯತೆಯನ್ನು ಪಡೆಯಲು ಪ್ರಯೋಗಾಲಯಗಳ ಗುಣಮಟ್ಟ, ತಾಂತ್ರಿಕ ಸಾಮರ್ಥ್ಯ ಮತ್ತು ಅದರ ನಿರ್ವಹಣೆಯಲ್ಲಿ ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಅನುಸರಿಸಲಾಗಿತ್ತು. ಈ ಗುರುತರವಾದ ಮೈಲಿಗಲ್ಲು ಸಾಧಿಸಲು ಪೂರಕವಾದ ಮತ್ತು ಅಗತ್ಯವಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಯಾವುದೇ ರಾಜಿ ಇಲ್ಲದೆ ಎಟಿಎಂಇ ಆಡಳಿತ ಮಂಡಳಿ ಒದಗಿಸುವ ಮೂಲಕ ಶೈಕ್ಷಣಿಕವಾಗಿ ಶ್ರೇಷ್ಠ ವಾತಾವರಣ ನಿರ್ಮಿಸುವ ಮೂಲಕ ತನ್ನ ಬದ್ಧತೆಯನ್ನು ಮೆರೆದಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಎಲ್ ಬಸವರಾಜ್, ಆಡಳಿತಾಧಿಕಾರಿ ಡಾಕ್ಟರ್ ಸಚ್ಚಿದಾನಂದ ಮೂರ್ತಿ, ಸಿವಿಲ್ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಮನು ವಿಜಯ್ ಮತ್ತು ಮಾಧ್ಯಮ ಸಂಪರ್ಕಾಧಿಕಾರಿ ಅಧ್ಯಾಪಕ ಸಿ ಚಂದ್ರಶೇಖರ್ ಭಾಗವಹಿಸಿದರು.
L Principal, A T M Engineering College, Mysuru. ತಮಗೆ ಗೊತ್ತಿರೋ ಹಾಗೆ ನಮ್ಮ ಕಾಲೇಜು ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭವಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭವಾಗಿ ಕೇವಲ ಎಂಟು ವರ್ಷದಲ್ಲಿ ನಾವು ಎನ್ ಬಿ ಎ ಅಕ್ರಿಡಿಟೇಷನನ್ನು ಪಡೆದುಕೊಂಡಿದ್ದೇವೆ. ಐದು ಪ್ರೋಗ್ರಾಮ್ಗೆ ಎನ್ ಬಿ ಎ ಅಕ್ರಿಡಿಟೇಷನ್ ಆಗಿದೆ. ಈ ಎನ್ ಬಿ ಎ ಅಕ್ರಿಡಿಟೇಷನ್ನು ಎರಡು ಬಾರಿ ಆಗಿದೆ. ಈಗ ಮೂರನೇ ಬಾರಿ ಮತ್ತೆ ಹೋಗ್ತಾ ಇದ್ದೀವಿ ಎನ್ ಬಿ ಎ ಅಕ್ರಿಡಿಟೇಷನ್ಗೆ. ಜೊತೆಗೆ ಎರಡು ಸಾವಿರದ ಹನ್ ಇಪ್ಪತ್ತೆರಡರಲ್ಲಿ ನಮ್ಮ ಕಾಲೇಜಿಗೆ ನ್ಯಾಕ್ ಎ ಪ್ಲಸ್ ಅಕ್ರಿಡಿಟೇಷನ್ ಸಿಕ್ಕಿರುತ್ತೆ. ನ್ಯಾಕ್ ಎ ಪ್ಲಸ್ ಅಕ್ರಿಡಿಟೇಷನ್ ಪಡೆದಂಥ ಮೊಟ್ಟ ಮೊದಲ ಕಾಲೇಜು ಮೈಸೂರಿನಲ್ಲಿ ಎ ಪ್ಲಸ್ ಬಂದಿರತಕ್ಕಂಥ ಕಾಲೇಜು. ಹಾಗೂ ಹತ್ತು ವರ್ಷದೊಳಗೆ N A B L sorry N B A ಪಡೆತಕ್ಕಂಥ ಕಾಲೇಜು ಸಹ ನಮ್ಮದೇ ಆಗಿರುತ್ತೆ. ಇದರ ಜೊತೆಗೆ ಈಗ ನಾವು N A B L accreditation, N A B L ಅಂತ ಅಂದರೆ National Accreditation Board for Testing and Calibration Laboratory. ಇದು ರಾಷ್ಟ್ರಾದ್ಯಂತ ಮತ್ತು ದೇ ಪ್ರಪಂಚ ನ್ಯಾಷನಲ್ ವೈಡ್ ನಮಗೆ ಅರ್ಹತೆ ಪಡೆದಿರತಕ್ಕಂಥ ಕಾಲೇಜು. ಇದರದ್ದು ಉದ್ದೇಶ ಏನಪ್ಪ ಅಂತ ಅಂದರೆ, ನಮ್ಮ ಕ ದೇಶದಲ್ಲಿ, ನಮ್ಮ ಕಾಲೇಜಿನಲ್ಲಿ, ಸಾರಿ, ನಮ್ಮ ಮೈಸೂರಿನಲ್ಲಿ ಅಥವಾ ಯಾವುದೇ ಒಂದು ಸರ್ಕಾರಿ ಸಂಸ್ಥೆಗಳು ಹೊಸ ಹೊಸ ಕಟ್ಟಡಗಳು ಬರ್ತಾ ಇರ್ತವೆ. ರೋಡ್ ಕನ್ಸ್ಟ್ರಕ್ಷನ್ ಇರ್ಬೋದು, ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಇರ್ಬೋದು, ಮಾಲ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಕನ್ಸ್ಟ್ರಕ್ಷನ್ ಶುರು ಮಾಡೋದಕ್ಕೆ ಮೊದಲೇ ಸಾಯಿಲ್ ಟೆಸ್ಟ್ ಅಂತ ಬರುತ್ತೆ. ಮೊಟ್ಟ ಮೊದಲನೇದಾಗಿ ಸಾಯಿಲ್ ಟೆಸ್ಟನ್ನು ಮಾಡಿಸ್ಲೇಬೇಕಾಗತ್ತೆ. ಆ ಸಾಯಿಲ್ ಸ್ಟ್ಯಾಂಡರ್ಡನ್ನ ಟೆಸ್ಟ್ ಮಾಡಿ ಕೊಡಲಿಕ್ಕೆ ಮ ನಮ್ಮ ಕಾಲೇಜಿನಲ್ಲಿ ಇರೋ ಫೆಸಿಲಿಟೀಸನ್ನು ಉಪಯೋಗಿಸ್ಕೊಂಡು ಆ ಟೆಸ್ಟಿನ ರಿಪೋರ್ಟನ್ನು ನಾವು ಕೊಡ್ತೀವಿ. ಅದಕ್ಕೆ ಮುಂದುವರೆದ ಹಾಗೆ ಸಾಯಿಲ್ ಟೆಸ್ಟ್ ಜೊತೆಗೆ ಬ್ರಿಕ್ಸ್ ಟೆಸ್ಟ್, ಅದು ಸಿಮೆಂಟ್ ಬ್ರಿಕ್ಸ್ ಇರ್ಬೋದು, ಮಣ್ಣಿನ ಇಟ್ಟಿಗೆ ಇರ್ಬೋದು, ಸ್ಯಾಂಡ್ ಇರ್ಬೋದು, ಜಲ್ಲಿ ಟೆಸ್ಟ್ ಮಾಡಿಕೊಡೋದಿರ್ಬೋದು, ಸಿಮೆಂಟ್ ಟೆಸ್ಟಿಂಗ್ ಇರ್ಬೋದು, ಕಾಂಕ್ರೀಟ್ ಇರ್ಬೋದು, ಇದೆಲ್ಲದನ್ನು ಸಹ ನಮ್ಮ ಕಾಲೇಜಿನಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಏನು ಸ್ಟ್ಯಾಂಡರ್ಡ್ ಇದೆಯೋ ಆ ಸ್ಟ್ಯಾಂಡರ್ಡ್ಗೆ ಬರುತ್ತೋ, ಇದು ಉಪಯೋಗಿಸ್ಲಿಕ್ಕೆ ಕಟ್ಟಡ ಸಾಮಗ್ರಿ ಈ ಕಟ್ಟಡಕ್ಕೆ ಉಪಯೋಗಿಸ್ಲಿಕ್ಕೆ ಕ್ವಾಲಿಟಿ ಇದೆಯೋ ಅನ್ನೋದನ್ನು ಟೆಸ್ಟ್ ಮಾಡಿಕೊಡೋದು ನಮ್ಮ ಕಾಲೇಜಿನಲ್ಲಿ ಅರ್ಹತೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಉಪಯೋಗವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಜನರಲ್ಲಿ ತಿಳುವಳಿಕೆ, ಜನಗೆ ಪಬ್ಲಿಸಿಕ್ಕಿಗೆ ಗೊತ್ತಾಗಲಿ ಅಂತ ಹೇಳಿ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ. ತಮ್ಮ ಮುಖಾಂತರ ಇದು ಬೇರೆ ಎಲ್ರಿಗೂ ತಲುಪಬೇಕು ಅಂತ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಥರ ಟೆಸ್ಟಿಂಗ್ ಲ್ಯಾಬೊರೇಟರಿನಲ್ಲಿ ಪಿ ಎಚ್ ಡಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೆಲವು ರಿಪೋರ್ಟ್ ಬೇಕಾಗತ್ತೆ. ಅವರು ಸಹ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ಬಂದು ಆ ರಿಪೋರ್ಟನ್ನೆಲ್ಲ ತಗೊಳ್ಬೋದು. ಈ ವಿದ್ಯಾರ್ಥಿಗಳಿಗೆ ಈ ಟೆಸ್ಟಿಂಗ್ ರಿಪೋರ್ಟ್ಗೆ ಕನ್ಸೆಷನ್ ರೇಟಲ್ಲಿ ನಾವು ಮಾಡಿಕೊಡ್ತಾ ಇದ್ದೀವಿ. ಉಳಿದ ರಿಪೋರ್ಟ್ಗಳು ಸರ್ಕಾರ ಏನು ಫಿಕ್ಸ್ ಮಾಡಿರುತ್ತೋ ಆ ರೇಟ್ನಲ್ಲೇ ನಾವು ಟೆಸ್ಟಿಂಗ್ ರಿಪೋರ್ಟನ್ನು ಮಾಡಿಕೊಡ್ತೀವಿ. ಈಗ ನಮಗೆ ಐವತ್ತೆರಡು ಟೆಸ್ಟಿಂಗಿಗೆ ಎನ್ ಎ ಬಿ ಎಲ್ನಿಂದ ಅರ್ಹತೆ ಸಿಕ್ಕಿದೆ. ವಿವಿಧ ಟೆಸ್ಟಿಂಗ್ ಪ್ರೋಸೆಸ್ ಇರುತ್ತೆ ನಮ್ಮಲ್ಲಿ. ಇದನ್ನೆಲ್ಲದಕ್ಕೂ ಮಾಡಲಿಕ್ಕೆ ನಮ್ಮ ಕಾಲೇಜಿನಲ್ಲಿ ಪ್ರಾಜೆ ಪ್ರಾಧಾನ್ಯತೆ ನಮಗೆ ಸಿಕ್ಕಿರೋದ್ರಿಂದ ಇದನ್ನು ತಮ್ಮ ಗಮನಕ್ಕೆ ತಂದು ಪಬ್ಲಿಕ್ಕಿಗೂ ಮತ್ತು ಸರ್ಕಾರಿ ಸೌಮ್ಯ ಸಂಬಂಧಪಟ್ಟ ಆಫೀಸ್ಗಳಿಗೂ ಇದರದ್ದು ಉಪಯೋಗ ಪಡ್ಕೊಳ್ಳಿ ಅಂತ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಮತ್ತು ಅಂತಾರಾಷ್ಟ್ರೀಯ ಮಾನ್ಯತೆಗೊಳಪಟ್ಟ ರೀ ಒಂದು ನಾವು ಅದಕ್ಕೆ ಪರಿಶೀ ಪರಿಶೀಲಿಸಿ ಅದರ ಗುಣಮಟ್ಟವನ್ನು ನಿರ್ಧರಿಸಿ ಒಂದು ಸರ್ಟಿಫಿಕೇಟನ್ನು ನಾವು ನೀಡ್ತೇವೆ. ಇದು ಇವತ್ತಿನ ಕಾಲಮಾನದಲ್ಲಿ ಬಹಳ ಅಗತ್ಯ. ಈ ಸರ್ಟಿಫಿಕೇಟ್ ಇಲ್ಲದೆ ಬಳಸಿದಂತಹ ಪದಾರ್ಥಗಳು ಕಳಪೆ ಗುಣಪಟ್ಟ ಗುಣಮಟ್ಟದ್ದಾಗಿದ್ದು ಆಗ್ತಾ ಇರೋಂಥ ಘಟನೆಗಳು ಇತ್ತೀಚೆಗೆ ತಮ್ಮೆಲ್ಲರ ಗಮನಕ್ಕೆ ಗೊತ್ತೇ ಇರುತ್ತೆ. ಸೇತುವೆಗಳು ಒಂದೆರಡು ವರ್ಷಕ್ಕೆ ಕುಸಿದು ಬಿದ್ದಿರೋದು, ಇನ್ನೊಂದು ಯಾವುದೋ ರಸ್ತೆಗಳು ಬೇಗನೆ ಹಾಳಾಗೋದು, ಇದೆಲ್ಲದು ಕಳಪೆ ಗುಣಮಟ್ಟದ ಕೊರತೆ ಇರೋದ್ರಿಂದ ಬಳಸುವ ಪದಾರ್ಥಗಳ ಗುಣಮಟ್ಟದಲ್ಲಿ ಶ್ರೇಷ್ಠತೆ ಇಲ್ಲದೆ ಇರೋದು ಕಾರಣ ಆಗಿದೆ. ಅದಕ್ಕೋಸ್ಕರ ಈಗ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಹಂತಗಳಲ್ಲೂ ಕೂಡ ಪ್ರಮುಖವಾದ ಕಾರ್ಯಗಳು ಏನು ಸಿವಿಲ್ ಕೆಲಸ ಮತ್ತು ಎಲೆಕ್ಟ್ರಿಕಲ್ಲು ಇದಕ್ಕೆ ಸಂಬಂಧಪಟ್ಟ ಕಾಮಗಾರಿಗಳಲ್ಲಿ ಈ ಒಂದು ಸರ್ಟಿಫಿಕೇಷನ್ ಪಡೆಯೋದು ಅಗತ್ಯ ಆಗಿರುತ್ತೆ.